ರಾಮದುರ್ಗ ತಾಲೂಕಿಗೆ ಎಂಟ್ರಿ ಕೊಡ್ಬೇಕಂದ್ರೆ ವಾಹನ ಸವಾರರು ಹರಸಾಹಸ ಪಡಬೇಕಾಗತ್ತೆ. ಹೌದು ವೀಕ್ಷಕರೇ, ರಾಮದುರ್ಗ ಹಾಗೂ ಕೊಣ್ಣೂರು ರಸ್ತೆಗಳು ಅತ್ಯಂತ ದೊಡ್ಡದಾದ ತಗ್ಗು ಗುಂಡಿಗಳಿಂದ ತುಂಬಿಕೊಂಡಿದೆ. ಈ ರಸ್ತೆಯಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಎತ್ತ ಕಡೆ ಕಣ್ಣು ಹಾಯಿಸಿದರೂ ಸಹ ಬೃಹತ್ ಗುಂಡಿಗಳು ಅಧಿಕಾರಿಗಳ ಕಣ್ಣಿಗೆ ಕಾಣುವುದಿಲ್ಲವೇ? ಗಬ್ಬೆದ್ದ ರಸ್ತೆಗಳ ವಿರುದ್ಧ ಸಿಡಿದೆದ್ದ ಸಾರ್ವಜನಿಕರು ಹಾಗೂ ವಾಹನ ಸವಾರರು. ಹದಗೆಟ್ಟ ರಸ್ತೆಯಲ್ಲಿ ದಿನನಿತ್ಯ ವಾಹನ ಸವಾರರು ಎದ್ದು ಬಿದ್ದು ನಡೆದಾಡಿಕೊಂಡು ಪರದಾಡುವಂತ ಪರಿಸ್ಥಿತಿ ರಾಮದುರ್ಗ ಹಾಗೂ ಕೊಣ್ಣೂರ ಮುಖ್ಯ ರಸ್ತೆಗೆ ಒದಗಿ ಬಂದಿದೆ. ವೀಕ್ಷಕರೇ, ರಾಮದುರ್ಗ ತಾಲೂಕಿನ ಮಾನ ತೆಗೆದುವ ಯಮ ಗುಂಡಿಗಳೆಂದೇ ಹೇಳಬಹುದು. ಇಲ್ಲಿನ ವಾಹನ ಸವಾರರು ಹಾಗೂ ಸಾರ್ವಜನಿಕರ ಪದರಾಟವನ್ನ ಹೇಳತಿರದು. ರಾಮದುರ್ಗ ತಾಲೂಕಿನಲ್ಲಿ ಎಲ್ಲೆಂದರಲ್ಲಿ ತಗ್ಗು ಗುಂಡಿಗಳು ಬಿದ್ದಿರುವ ಪರಿಸ್ಥಿತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಕಣ್ಣಿಗೆ ಕಂಡರೂ ಸಹಿತ ಕಾಣದ ಹಾಗೆ ಈ ರಸ್ತೆಯ ಸಂಚಾರ ಮಾಡುತ್ತಿದ್ದಾರೆ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳಿಂದ ಬೇಸತ್ತ ಜನರು ಬೆಳಗ್ಗೆದ್ದು ವಾಯುವಿಹಾರಕ್ಕೆಂದೇ ಹೋಗುವಂತ ಸುರೇಬಾನದ ಸಮಾನ ಮನಸ್ಕ ಯುವಕರು ತಗ್ಗು ಗುಂಡಿಗಳನ್ನ ಮುಚ್ಚುವಂತ ಕಾರ್ಯವನ್ನ ಮಾಡಿದ್ದಾರೆ. ಅಂತ ಸಮಾನ ಮನಸ್ಕ ಯುವಕರಿಗೆ ಒಂದು ದೊಡ್ಡ ಸಲಾಂ, ನಮ್ಮ ಪ್ರಣಯ ಟಿವಿಯಿಂದ ದೊಡ್ಡ ಸಲಾಂ. ಇನ್ನು ಮುಂದಾದರೂ PWD ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಆದಷ್ಟು ಒಂದು ಸುರಕ್ಷಿತ ಚಾಲನೆಗೆ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಪ್ರಣಯ ಟಿವಿ ಆಗ್ರಹಿಸುತ್ತದೆ. ವರದಿ ಬಸನಗೌಡ ಪಾಟೀಲ್, ಪ್ರಣಯ ನ್ಯೂಸ್, ರಾಮದುರ್ಗ.
ಈ ರೋಡ್ ಸೇವೆ ಮಣ್ಣು ಗಿಣ್ಣು ಹಾಕೋದು ಏನು ಅವಶ್ಯಕತೆ ನಿಮ್ಗೆ?
ಈಗ ನಾವು ಇಲ್ಲಿ ವಾಕಿಂಗ್ ಬರ್ತಿದ್ದೀವಿ ರೀ. ನಾವು ಮೊದಲೇ ನಾವು ವೃತ್ತಿಯಲ್ಲಿ ನೇಕಾರರು. ವಾಕಿಂಗ್ ನಾವು ಬರೋಕತ್ತಾಗ ಇಲ್ಲಿ ಬೈಕ್ ಸವಾರಿಗೆ ಭಾಳ ತೊಂದರೆ ಆಕ್ಕಿತ್ತು. ಮತ್ತು ಆದ ಕಾರಣ ಮತ್ತು ಬೈಕ್ ಸವಾರು ಬಂದಾಗ ಅವು ಇಲ್ಲಿ ಬಿದ್ದರು. ಹೀಗಾಗಿ ನಾವು ದೊಡ್ಡ ತೆಗಿದ್ದು ನಾವು ಒಂದು ಏನಾದ್ರು ಸಮಾಜ ಸೇವೆ ಮಾಡೋಣಪ್ಪ, ಯಾವ ಅಧಿಕಾರಿಗಳನ್ನ ನೋಡೋದು ಬೇಡ, ನಮ್ಗೆ ಎಷ್ಟು ಕೈಲಾದ ಸಹಾಯ ಮಾಡೋಣ ಅಂತೇಳಿ ನಾವು ಇದನ್ನು ಕೆಲಸಕ್ಕೆ ಹಮ್ಮಿಕೊಂಡೇವು ರೀ. ಮತ್ತು ಮುಂಜಾನೆ ವಾಕಿಂಗ್ ಬರ್ತೀವಿ, ಬಂದಾಗ ಒಂದು ಕೆಲಸ ಮಾಡ್ಬೇಕಂತ ಇಚ್ಛೆ ಐತೆ ನಮ್ಗೆ. ಇನ್ನು ಅವ್ರು ಇವ್ರನ್ನ ಅಧಿಕಾರಿಗಳನ್ನ ಬ್ಲೇಮ್ ಮಾಡೋದ್ರಾಗ ಅರ್ಥ ಇಲ್ಲ, ನಮ್ಮ ರಸ್ತಾನ ನಾವು ಸುಧಾರಣೆ ಮಾಡೋಣ ಅಂತೇಳಿ ಉದ್ದೇಶ.
ಈ ಸೇವೆ ಮಾಡಕತ್ತೀರಿ ನೀವು?
ನೋಡ್ರಿ, ನಾವು ಪ್ರಕಾಶ್ ಹಾವಾಜಿ, ಯರಗಟ್ಟಿ ಮಹೇಶ್ ಅವ್ರು ರೀ, ನಮ್ಮ ಶಿವಾನಂದ ಹೆಬ್ಬಳ್ಳಿ ಅವರು ಎಲ್ಲರೂ ಕೂಡಿ ನಾವು ಮಾಡತ್ತೀವಿ. ಇದು ನಿರಂತರವಾಗಿ ಇದು ರಸ್ತೆ ಸುಧಾರಣೆ ಆಗುತ್ತನ ನಾವು ನಿರಂತರವಾಗಿ ನಾವು ಮುಂಜಾನೆ ಅರ್ಧ ತಾಸಿಂದ ಒಂದು ತಾಸು ನಾವು ಸೇವಾ ಮಾಡ್ತೇವೆ ರೀ. ಇದಕ್ಕೆ ಇನ್ನೂ ಹಲವಾರು ಜನ ಬಂದರೂ ನಾವು ಅಷ್ಟಕ್ಕೂ ಕರ್ಕೊಂಡು ನಾವು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡೇವಿ ರೀ. ನಾವು ಮಾಡೋ ಉದ್ದೇಶ ಯಾರು ಟೂ ವೀಲರ್ನಾರು ಬೀಳಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಕತ್ತೇವೆ ರೀ.
ಮಾಡೋ ಉದ್ದೇಶ?
ಮತ್ತು ರೀ ನಾವು ಮೊದಲೇಕ ಇದನ್ನು ಗುಂಡಿ ಮುಚ್ಚಕ್ಕೆ ಕೈಲಿದ್ದ ಹಾಕ್ತಿದ್ವಿ. ಪ್ರಕಾಶ್ ಅವಜ್ ಅವರು ನಮ್ಮ ಅವ್ರು ರೈತರವರು, ಏ ಗುದ್ಲಿ ಸಲಿಕೆ ನಮ್ಮ ಅದ ನಾ ಕೊಡ್ತೇನೆ ಅಂದರು. ಮತ್ತು ಅವರು ಕೊಟ್ಟರೆ ಅವರು ಬರತ್ತಾರ ಕೆಲಸಕ್ಕೆ, ಅವರು ಮಾಡ್ತಾರೆ. ಏನೋ ಒಂದು ನಮ್ಮ ಅಳಿಲು ಸೇವೆ ಅಂತ ನಾವು ಮಾಡ್ತೇವೆ ಸಮಾಜ.
ಸಮಾಜ ಸೇವೆ ರೀ ನಮ್ದಿದು.
ಎಷ್ಟು ದಿನದಿಂದ ಮಾಡಕತ್ತೀರಿ?
ಈ ಒಂದು 4 ದಿನ ಆತು ರೀ. ಇದು ನಿರಂತರವಾಗಿ ಸಾಗ್ತೈತೆ ರೀ ಇದು ಕೆಲಸ ರೀ.
ಹ್ಞೂ.
ಎಷ್ಟು ಜನ ಕುಡಿದ್ರಿ ಈಗ?
ಈಗ ಒಂದು ನಾಲ್ಕು ಜನ ಕುಡಿಯೋರು ನಾವು.
ಮೊದಲೇ ನಾವು ಇಬ್ಬರು ಇದ್ದೀವಿ ರೀ, ಮೂರು ಮಂದಿ ಅದೀವಿ, ನಾಲ್ಕು ಮಂದಿ ಅದೀವಿ.
ಈಗ
ಹಂಗೆ ಬರಬರ್ತಾ ಹೆಚ್ಚು ಹಾಕೊಂತ ಹೋಗ್ತೀವಿ.
ಹೆಚ್ಚಾಕೊಂದು ಹೊಂಟತ್ರಿ ಈಗ.
ಯಾವ ಸಂಘಟನೆಯಿಂದ ಏನೋ ವೈಯಕ್ತಿಕ ಸಮಸ್ಯೆ?
ಏ, ಯಾವುದೇ ಸಂಘಟನೆ ಇಲ್ಲ.
ಏ ಸಂಘಟನೆ ಅಲ್ರಿ, ವಾಕಿಂಗ್ ಮಿತ್ರರು ಕೂಡ್ಕೊಂಡು ಮಾಡತ್ತೇವೆ ನೋಡ್ರಿ.
ಈಗ ನೀವು ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾರು ಕೇಳಿರಿ, ಭೇಟಿ ಮಾಡಿರಿ?
ಹಾಂ, ಈಗ ನೋಡ್ರಿ, ಈಗ ನಾವು PWD ಅಧಿಕಾರಿಗಳಿಗೆ ಏನು ಹೇಳ್ತೇವೆ ಅಂತಂದ್ರೆ, ಅವರು ಅಲ್ಲಿ ಏನು ಅವರಿಂದ ಏನು ಇದು ಮಾಡೋಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ನಾಲ್ಕೈದು ಟ್ರಿಪ್.